ರಾಯಬಾಗ ಜನಮನ ಸೆಳೆದ ಸುಟ್ಟಟ್ಟಿ ಸರ್ಕಾರಿ ಶಾಲೆಯ ಚಿಣ್ಣರ ಸಂತೆ ಹಾಗೂ ಆಹಾರ ಮೇಳ. ರಾಯಬಾಗ ತಾಲೂಕಿನ ಸುಟ್ಟಟ್ಟಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳಲ್ಲಿ ಆಹಾರ ಜ್ಞಾನ, ವ್ಯವಹಾರ ಜ್ಞಾನ ಅರಿವು ಮೂಡಿಸುವ ನಿಟ್ಟಿನಲ್ಲಿ ಚಿಣ್ಣರಿಗೆ ಸಂತೆ ಹಾಗೂ ಆಹಾರ ಮೇಳ ಆಯೋಜಿಸಲಾಗಿತ್ತು. ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ ಎಂಬ ಗಾದೆ ಮಾತಿನಂತೆ ಮಕ್ಕಳಿಗೆ ಆಹಾರ ಸೇವನೆಯಿಂದ ವಿವಿಧ ಬಗೆಯ ಪ್ರೋಟೀನ್ ಪೋಷಕಾಂಶಗಳು ದೊರೆಯುತ್ತವೆ ಎಂಬ ಭಾವನೆ, ಅದರ ಅರಿವು ಮಗುವಿಗೆ ಬರಲಿ ಎಂಬ ಸದುದ್ದೇಶದಿಂದ ಆಯೋಜಿಸಲಾಗಿತ್ತು. ಸುಮಾರು ಮೂವತ್ತಕ್ಕೂ ಹೆಚ್ಚು ತರಕಾರಿಗಳು ಹಾಗೂ ವಿವಿಧ ಬಗೆಯ ಆಹಾರ ಅಂಗಡಿಗಳ ಮೇಳವನ್ನು ಹಿರಿಯರಾದ ಮುರಾರಿ ಬಾನೆ ರಿಬ್ಬನ್ ಕತ್ತರಿಸುವ ಮೂಲಕ ಚಾಲನೆ ನೀಡಿದರು. ನಂತರ ಸಿಆರ್ಪಿ ಪಿಎಸ್ ಕಾಂಬ್ಳೆ ಮಾತನಾಡಿದ ಅವರು, ಮಕ್ಕಳಿಗೆ ಇಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವುದರಿಂದ ಅವರಲ್ಲಿ ಶಿಕ್ಷಣದ ಜೊತೆಗೆ ವ್ಯವಹಾರ ಜ್ಞಾನ ಹಾಗೂ ಆಹಾರ ಜ್ಞಾನ ಬೆಳೆಯುವುದು. ಮಕ್ಕಳು ಇವತ್ತಿನ ಈ ಆಧುನಿಕ ಯುಗದಲ್ಲಿ ಹೆಚ್ಚಾಗಿ ರಾಸಾಯನಿಕ ಔಷಧಿ ಉಪಯೋಗಿಸಿದ ಬೆಳೆಗಳನ್ನು ತಿಂತಿದ್ದು ರಾಸಾಯನಿಕ ಮುಕ್ತ ಆಹಾರದತ್ತ ಒಲವು ತೋರಿಸಬೇಕಾಗಿದೆ. ಮಕ್ಕಳು ತಮ್ಮ ಉತ್ತಮ ಬೆಳವಣಿಗೆಗಾಗಿ ಫಾಸ್ಟ್ ಫುಡ್ಗೆ ಮಾರು ಹೋಗದೆ ಉತ್ತಮ ಆರೋಗ್ಯ ನಿರ್ಮಿಸುವಂತಹ ಆಹಾರ ಸೇವನೆ ಮಾಡಬೇಕು. ಆಹಾರ ಸೇವಿಸಲು ಹಠ ಮಾಡದೆ ನಿತ್ಯ ಸಮತೋಲನ ಆಹಾರ ಸೇವಿಸುವ ಮೂಲಕ ನಮ್ಮ ನಿರೋಗಿ ಜೀವನ ಸಾಗಿಸಬೇಕೆಂದರು. ನಂತರ ಹಿರಿಯರು, ಗಣ್ಯರು, ಸಾರ್ವಜನಿಕರು ಮಕ್ಕಳ ಸಂತೆಯಲ್ಲಿ ತಿರುಗಾಡಿ ಮಕ್ಕಳಿಂದ ಮಾಹಿತಿ ಪಡೆದು ತರಕಾರಿಗಳನ್ನು ಖರೀದಿಸಿದರು. ಮಕ್ಕಳ ಆಹಾರ ಅಂಗಡಿಗಳಿಗೆ ಭೇಟಿ ನೀಡುವುದರೊಂದಿಗೆ ಆಹಾರ ರುಚಿ ಸವಿದು ಮಕ್ಕಳಿಗೆ ಶುಭಾಶಯ ತಿಳಿಸಿದರು. ಈ ಸಂತೆಯಲ್ಲಿ ಮಕ್ಕಳು ಬದನೆಕಾಯಿ, ಟೊಮ್ಯಾಟೊ, ಗೆವಡಿಕಾಯಿ, ಸೊಪ್ಪು, ಕೊತ್ತಂಬರಿ ಸೇರಿದಂತೆ ವಿವಿಧ ತರಕಾರಿಗಳನ್ನು ತಂದಿದ್ರು. ಆಹಾರ ಮೇಳದಲ್ಲಿ ಕಚೋರಿ, ಪಾನಿಪುರಿ, ಐಸ್ ಕ್ರೀಮ್, ಬೇಳ, ತಾಲಿಪಟ್ಟಿ, ಹಲ್ವಾ, ಶೇಂಗಾ ಹೋಳಿಗೆ, ಸಜ್ಜೆ ರೊಟ್ಟಿ, ಚಟ್ನಿ ಸುಮಾರು ಮೂವತ್ತಕ್ಕೂ ಹೆಚ್ಚಿನ ಬಗೆಯ ಆಹಾರಗಳನ್ನು ಇಟ್ಟು ಹೆಚ್ಚಾಗಿ ಸಾರ್ವಜನಿಕರು ಭಾಗಿಯಾಗಿರೋದ್ರಿಂದ ನಿಜವಾದ ಸಂತೆ ಸಂಭ್ರಮ ಅನುಭವಿಸಿದ್ರು. ಈ ಸಮಯದಲ್ಲಿ ಸಂಪನ್ಮೂಲ ವ್ಯಕ್ತಿ ವಿ ಎಸ್ ಕಾಂಬಳೆ, ಮುಖ್ಯೋಪಾಧ್ಯಾಯರಾದ ಝೆಡ್ ಆರ್ ಮುಲ್ಲಾ, ಹಿರಿಯರಾದ ಮುರಾರಿ ಬಾನೆ, ವಾಮನ ಹಟ್ಟಿಮನಿ, ಸುಭಾಷ್ ಮಾನೆ, ಅನಿಲ್ ದೇಸಾಯಿ, ಮಹಾಲಿಂಗ ಹೆಗ್ಡೆ, ಕಲ್ಮೇಶ್ವರ ಬಾನೆ, ಕಬೀರ ಗೌಂಡಿ, ಸತ್ಯಪ್ಪ ಕೋತ, ಸಿದ್ದಪ್ಪ ನಿಂಗನೂರೆ, Z R Mulla, C R P Anil Sutara, Thammanna Koli, ಸಿಬ್ಬಂದಿ, ಪಾಲಕರು ಇತರರು ಉಪಸ್ಥಿತರಿದ್ದರು. ವರದಿ ಬಸುಮಾಳಿ, ರಾಯಬಾಗ.
ಆ ಎಲ್ಲಾ ಪಾಲಕರು ತರಕಾರಿಗಳನ್ನ ಖರೀದಿಸಿದ ನಂತರ ಈಗ ತಾನೇ ಆಗಮಿಸಿರ್ತಕ್ಕಂಥ.
ಗ್ರಾಹಕರಾಗಿ ಆಗಮಿಸಿರುವಂತ ತಾಯಂದಿರೇ ಹಾಗೂ ಎಲ್ಲ ಗುರು ಹಿರಿಯರೇ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ವಿನೂತನವಾಗಿ ಈ ವರ್ಷ ಎರಡು ಕಾರ್ಯಕ್ರಮಗಳು.
ಏನ್ ಮಾಡಿರಿ? ಹತ್ರಲ್ಲ.
ಎಷ್ಟು ಒಣಗಿತ್ತು, ಎಷ್ಟು ಹಾಳಾತು, ಇದರಿಂದ ನನಗೆ ಎಷ್ಟು ನಷ್ಟ ಆತು, ನಾಳೆ ದಿನ ನಾನು ಏನ್ ಮಾಡ್ಬೇಕು ಅನ್ನುವಂತ ಪ್ರಜ್ಞೆ ಬರ್ಬೇಕು. ಅಂದಾಗ ಮಾತ್ರ ಏನಪ್ಪಾ ಅಂದ್ರ ಮಕ್ಕಳು ನಾಳೆ ಭಾರತದ ಭವ್ಯ ಭಾರತದ ಪ್ರಜೆಗಳಾಗಿ ನಿಲ್ಲಕ್ಕೆ ಸಾಧ್ಯ ಅದ. ಇಲ್ಲ ನಾವು ಮಕ್ಕಳಿಗೆ ಮನೆಯಲ್ಲಿ ನಾವೆಲ್ಲ ತಂದು ಕೊಟ್ಟು, ಇಲ್ಲಪ್ಪ ನೀನ್ ತಿನ್ನು ಉಣ್ಣು ಶಾಲಿ ಕಲಿ, ತಿನ್ನು ಉಣ್ಣು ಶಾಲಿ ಕಲಿ ಇದಷ್ಟ ಹೇಳಿದ್ದಾದಲ್ಲಿ ಮಕ್ಕಳಿಗೆ ವ್ಯವಹಾರ ಜ್ಞಾನ ಬರುವುದಿಲ್ಲ. ಕಾರಣ ನಮ್ ತಾಯಂದ್ರೆ ಇವತ್ತೊಂದ್ ದಿನ ಅಂತಂದ್ರ ಶಾಲೆಯಲ್ಲಿ ಒಂದು ಸಂತೆ, ಇದೊಂದು ಹಬ್ಬ ನಡೆದ, ನಾಳೆ ಸಹ ಮಕ್ಕಳ ಮಕ್ಕಳಿಗೆ ಏನಾಗ್ಬೇಕಂದ್ರ ಮನೆಯಲ್ಲಿ ನಡೆಯುವಂತ ಎಲ್ಲಾ ವ್ಯವಹಾರಗಳು ಗೊತ್ತಾಗ್ಬೇಕು. ಸಣ್ಣ ಪುಟ್ಟ ನಷ್ಟಗಳಾದ್ರೂ ಮಕ್ಕಳಿಗೆ ಗೊತ್ತಾಗ್ಬೇಕು, ಸಣ್ಣ ಪುಟ್ಟ ಲಾಭಗಳಾದ್ರೂ ಗೊತ್ತಾಗ್ಬೇಕು.
ಅಂದ್ರೆ ಸಾಧ್ಯ ಇಲ್ಲ. ಸಮಾಜದಾಗ ನಾವು ಹೆಂಗ ಬದುಕಬೇಕು, ಸಮಾಜದಲ್ಲಿ ಯಾವ ರೀತಿ ಕೆಲಸ ಕಾರ್ಯಗಳದಾವು, ಅಲ್ಲಿ ನಾವು ಯಾವ ರೀತಿ ನಮ್ಮ ಜ್ಞಾನವನ್ನು ಬೆಳಸ್ ಬೆಳೆಸ್ಕೋಬೇಕು ಅನ್ನೋದನ್ನ, ಆಮೇಲೆ ನೋಡಿ ಕಲಿ, ಮಾಡಿ ಕಲಿ, ಆಡಿ ಕಲಿ ಅನ್ನೋ ಒಂದು ಗಾದೆ ಮಾತಿನಂತೆ ಕೇವಲ ನೋಡೋದ್ರಿಂದ ನಾವು ಜ್ಞಾನವನ್ನು ಗಳಿಸಿದ್ರೆ ಅದು ಶಾಶ್ವತವಾಗಿ ಉಳಿದಿಲ್ಲ. ಸ್ವತಃ ನಾವು ಅನುಭವಿಸಿ ಆ ಜ್ಞಾನವನ್ನ ಪಡ್ಕೊಂಡಿವಪ್ಪ ಅಂದ್ರ ನಮ್ಮ ಲೈಫ್ ಟೈಮ್ ಶಾಶ್ವತ ಆಗಿ ಅದು ಉಳಿತೈತಿ. ಇಲ್ಲಿ ಸಾಕಷ್ಟು ಸಾಮಗ್ರಿಗಳನ್ನ ತಾವೆಲ್ಲ ಮಾರಕ್ ತಗೊಂಬಂದಿರಿ. ವಿದ್ಯಾರ್ಥಿಗಳು ನೋಡಿಲ್ಲ ರೂಪಾಯಿ ಕೊಟ್ಟು ತಗೊಂಬಂದಿರಿ, ಲಾಭ ಮಾಡ್ಕೋಬೇಕಿಲ್ಲಿ. ನೋಡು, ಲಾಭ ನಷ್ಟದ ಲೆಕ್ಕಾಚಾರ ನಿಮಗೆ ಗೊತ್ತಾಗಬೇಕು. ನೂರು ರೂಪಾಯಿಗಿಂತ ಒಂದ ರೂಪಾಯಿ ನೀವು ಜಾಸ್ತಿ ಗಳಿಸಿರಪ್ಪ ಅಂದ್ರೆ ಅದೊಂದು ರೂಪಾಯಿ ಲಾಭ. ನೂರು ರೂಪಾಯಿಗಿಂತ ಒಂದು ರೂಪಾಯಿ ನೀವು ಕಡಿಮೆ ಗಳಿಸಿರಪ್ಪ ಅಂದ್ರೆ ಅದು ನಷ್ಟ. ಈ ಸಂತೆಯ ಮುಖ್ಯ ಉದ್ದೇಶ ಲಾಭ ನಷ್ಟಗಳು. ಆಗ ವ್ಯವಹಾರಿಕ ಜ್ಞಾನ, ದೊಡ್ಡವ್ರ ಜೊತೆ ಹೆಂಗ್ ಮಾತಾಡಬೇಕು, ಯಾವ ರೀತಿ ವ್ಯಾಪಾರ ಮಾಡಿದ್ರೆ ನಮ್ಮ ಲಾಭ ಆಗ್ತೈತಿ ಅನ್ನೋದು ಸಹಿತ ಇದು ಕಲಿಸ್ಕೊಡ್ತೈತಿ. ನಮ್ಮ ಸಂಸ್ಕೃತಿಯನ್ನ ಉಳಿಸ್ತೈತಿ. ಗುರಿ ಹಿರಿಯರಿಗೆ ಯಾವ ಗೌರವ ತೋರಿಸ್ಬೇಕು, ನಾವ್ ಯಾವ ಕಲೆಗಳನ್ನ ಕರಗತ ಮಾಡ್ಕೊಳ್ಬೇಕು ಅನ್ನೋದನ್ನ ಸಹಿತ ಇಲ್ಲಿ ಕಲಿಸ್ಕೊಡ್ತೈತಿ. ದಯವಿಟ್ಟು ಯಾವ ಮಕ್ಕಳು ಹೆಚ್ಚು ಒಂದು ಲಾಭವನ್ನು ಗಳಿಸ್ತಾರೋ ಅವ್ರ.